ನವೆಂಬರ್ ಎರಡು, ಮೃತರಾದ ಸಕಲ ಭಕ್ತಾದಿಗಳ ಸ್ಮರಣೆ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಸುಜ್ಞಾನ ಗ್ರಂಥದಿಂದ ವಾಚನ. ಸಜ್ಜನರ ಆತ್ಮಗಳಿರುವವು ದೇವರ ಕೈಯೊಳು, ಅವರನ್ನು ಮುಟ್ಟದು ಮಹಾಯಾತನೆ ಯಾವುದು. ಮಂದಮತಿಯ ಕಣ್ಣಿಗೆ ಸತ್ತವರಂತೆ ಅವರು ಕಾಣಿಸಿಕೊಂಡರು. ಅವರು ಗತಿಸಿ ಹೋದುದು ಅವನಿಂದ ತೊಲಗಿದ ಕೇಡಂತಿತ್ತು. ಸಜ್ಜನರಿಗಾದ ಸಾವು ಮಹಾ ವಿಪತ್ತು ಎಂದವನಿಗೆ ತೋರಿತು. ಅವರಾದರೂ ಶಾಂತಿ ಸಮಾಧಾನದಿಂದ ನೆಮ್ಮದಿಯಾಗಿರುವರು. ಮಾನವನ ದೃಷ್ಟಿಯಲ್ಲಿ ಅವರು ಕಂಡುಬಂದರೂ ಶಿಕ್ಷಿಸಲ್ಪಟ್ಟವರಂತೆ. ಅವರಲ್ಲಾದರೂ ತುಂಬಿತ್ತು ಅಮರತ್ವದ ನಂಬಿಕೆ, ನಿರೀಕ್ಷೆ. ಅವರು ಅನುಭವಿಸಿದ ಶಿಕ್ಷೆ ಅಲ್ಪ, ಹೊಂದುವ ಸೌಭಾಗ್ಯ ಅಪಾರ. ಶೋಧಿಸಿದ ತರುವಾಯ ದೇವರಿಗೆ ಅವರು ಕಂಡುಬಂದರು ಯೋಗ್ಯ ಅರ್ಹ. ಶೋಧಿಸಿದವರನ್ನು ಪುಟಕ್ಕಿಟ್ಟ ಚಿನ್ನದಂತೆ, ಅಂಗೀಕೃತರಾದರೂ ಪೂರ್ಣ ದಹನ ಬಲಿಯಂತೆ. ಪ್ರಕಾಶಿಸುವರು ದೇವರನ್ನು ಸಂದರ್ಶಿಸುವ ಕಾಲದಲ್ಲಿ ಹೊಳೆಯುವರು ಒಣ ಹುಲ್ಲಿನೊಳಗಿನ ಕಿಡಿಗಳೋಪಾದಿ. ನ್ಯಾಯ ತೀರಿಸುವರವರು ಜನಾಂಗಗಳಿಗೆ, ದೊರೆತನ ಮಾಡುವರವರು ಜನಗಳ ಮೇಲೆ. ದೇವರ ಪ್ರಜೆಗಳಾಗಿರುವರು ಸದಾಕಾಲಕ್ಕೆ. ಸತ್ಯವನ್ನು ಅರಿವರು, ದೇವಲ್ ದೇವರಲ್ಲಿ ಭರವಸೆ ಇಡುವವರು, ಅವರೊಂದಿಗೆ ಪ್ರೀತಿಯಿಂದ ಬಾಳುವರು ನಂಬಿಗಸ್ತರು. ದೇವರಿಂದ ಆಯ್ಕೆಯಾದವರಿಗಿರುವುದು ಕೃಪಾನುಗ್ರಹವು, ದೇವರೇ ಕಾಪಾಡುವರು ಸಜ್ಜನರನ್ನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ಭಾನುವಾರ. ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಭಾನುವಾರ ನಮ್ಮ ಕ್ರೈಸ್ತಿಯ ಜೀವನದಲ್ಲಿ ಬಹಳ ಶ್ರೇಷ್ಠವಾದ ದಿನ. ಈ ದಿನ ನಾವು ಕ್ರಿಸ್ತರ ಯಾತನೆ, ಶಿಲುಬೆ, ಮರಣ, ಪುನರುತ್ಥಾನವನ್ನು ಸ್ಮರಿಸುವಂತಹ ದಿನ. ಆದ್ದರಿಂದ ಬೇರೆ ಯಾವ ಹಬ್ಬಗಳನ್ನು ನಾವು ಭಾನುವಾರದಂದು ಆಚರಿಸುವುದಿಲ್ಲ. ಕೇವಲ ಕ್ರಿಸ್ತರ ಹಬ್ಬಗಳನ್ನು ಮಾತ್ರ ನಾವು ಭಾನುವಾರಗಳಲ್ಲಿ ಆಚರಿಸುವಂಥದ್ದು. ಇಂದು ಭಾನುವಾರ ಆದಾಗ್ಯೂ ಸಕಲ ಮೃತರ ಸ್ಮರಣೆಯನ್ನು ನಾವು ಮಾಡುವಾಗ ಧರ್ಮಸಭೆ ಮೃತರಾದವರಿಗೆ ಎಷ್ಟೊಂದು ಮಹತ್ವವನ್ನು ಕೊಡುತ್ತದೆ, ಈ ಸತ್ಯವನ್ನು ನಾವು ಅರಿಯುವುದು ಎಷ್ಟು ಅವಶ್ಯಕ ಎಂಬುದನ್ನು ತಿಳಿಸಿಕೊಡುತ್ತದೆ.
ಗೋರಿಯ ಮೇಲೆ ಹೀಗೆ ಬರೆಯಲಾಗಿತ್ತು: ನಿನ್ನೆಯ ದಿನ ನಿನ್ನಂತೆ ನಾನಿದ್ದೆ, ನಾಳೆಯ ದಿನ ನನ್ನಂತೆ ನೀನಿರುವೆ. ನಿನ್ನೆಯ ದಿನ ನಿನ್ನಂತೆ ನಾನಿದ್ದೆ, ನಾಳೆಯ ದಿನ ನನ್ನಂತೆ ನೀನಿರುವೆ. ಇದರ ಅರ್ಥ, ಹುಟ್ಟಿದಂತಹ ಪ್ರತಿಯೊಬ್ಬರೂ ಸಾವನ್ನ ಅನುಭವಿಸಲೇಬೇಕು. ಕ್ರಿಸ್ತರಲ್ಲಿ ಆ ಸಾವನ್ನ ಜಯಿಸುವಂತಹ ಸೌಭಾಗ್ಯವನ್ನು ನಾವು ಪಡೆದಿದ್ದೇವೆ. ಬಹಳ ಸುಂದರವಾದ ವಾಚನವನ್ನು ನಾವು ಆಲಿಸಿದ್ದೇವೆ. ಮರಣ ಅನೇಕ ಬಾರಿ ಒಂದು ಶಿಕ್ಷೆಯಂತೆ ಕಾಣುತ್ತದೆ, ಒಂದು ಪೂರ್ಣ ವಿರಾಮದಂತೆ ಕಾಣುತ್ತದೆ, ಒಂದು ಅಂತ್ಯದಂತೆ ಕಾಣುತ್ತದೆ. ವಿಶೇಷವೆಂದರೆ ಕ್ರೈಸ್ತರಿಗೆ ಮರಣ ಒಂದು ಹೊಸ ಆರಂಭದ ಸಂಕೇತ. ಕ್ರೈಸ್ತರಿಗೆ ಮರಣ ನವಜೀವನದ ಸಂಕೇತ. ಕ್ರೈಸ್ತರಿಗೆ ಮರಣ ದೇವರಲ್ಲಿ ವಿಲೀನರಾಗಲು ಪಡೆಯುವಂತಹ ಒಂದು ಸುಂದರವಾದ ಅವಕಾಶ. ಕ್ರೈಸ್ತರಿಗೆ ಮರಣ ದೇವರನ್ನ ಕಾಣಲು ಸಿಗುವಂತಹ ಒಂದು ಸೌಭಾಗ್ಯ. ಆದರೆ ಎಷ್ಟೋ ಬಾರಿ ಮರಣವನ್ನ ಭಯದಿಂದ, ದುಃಖದಿಂದ, ಒಂದು ರೀತಿಯ ನಿರಾಶೆಯ ಮನೋಭಾವನೆಯಿಂದ ನೋಡುವುದೇ ಜಾಸ್ತಿ. ಇಂದು ಎಲ್ಲ ಮೃತರ ಸ್ಮರಣೆಯನ್ನು ನಾವು ಮಾಡುವಾಗ ನಾನು ಮೃತನಾಗುವೆ ಎಂಬ ಸತ್ಯವನ್ನು ಅರಿಯುವಂತಹ ಒಂದು ಸೌಭಾಗ್ಯವನ್ನು ನಾವು ಪಡೆದಿದ್ದೇವೆ. ನಾವೆಲ್ಲರೂ ಸಾಯಲಿದ್ದೇವೆ, ನಾವೆಲ್ಲರೂ ದೇವರ ಸನ್ನಿಧಾನವನ್ನ ಸೇರಲೇಬೇಕು ಎಂಬ ಸತ್ಯವನ್ನ ಮತ್ತೆ ಮತ್ತೆ ಅರಿತುಕೊಳ್ಳುವಂತಹ, ವಿಶ್ವಾಸಿಸುವಂತಹ ಒಂದು ಅವಕಾಶವನ್ನು ಪಡೆದುಕೊಳ್ಳುತ್ತೇವೆ. ಕ್ರಿಸ್ತರು ಮರಣವನ್ನು ಹೊಂದಿದರು. ಮರಣದ ಮೂಲಕ ನಮಗೆ ಪುನರುತ್ಥಾನವನ್ನು ತೋರಿಸಿಕೊಟ್ಟರು. ಅವರ ಮರಣದ ಮೂಲಕ ಸ್ವರ್ಗದ ಬಾಗಿಲನ್ನು ತೆರೆದರು. ಇದನ್ನು ವಿಶ್ವಾಸಿಸುವಂತಹ ದಿನ ಇಂದಿನ ದಿನ. ನಾನು ಸಾಯುತ್ತೇನೆ, ಕ್ರಿಸ್ತರ ಸಾವಿನಲ್ಲಿ ಮರಣದಲ್ಲಿ ಒಂದಾಗುತ್ತೇನೆ. ಕ್ರಿಸ್ತರ ಮರಣದಲ್ಲಿ ಒಂದಾಗುವ ಮೂಲಕ ಆ ಸ್ವರ್ಗದ ಅನುಭವವನ್ನ, ಸ್ವರ್ಗದ ಸೌಭಾಗ್ಯವನ್ನ ಕ್ರಿಸ್ತರಲ್ಲಿ ನನ್ನದಾಗಿಸಿಕೊಳ್ಳುತ್ತೇನೆ ಎಂಬ ವಿಶ್ವಾಸವನ್ನ ಇಂದು ವ್ಯಕ್ತಪಡಿಸುವುದು ಧರ್ಮಸಭೆ ನಮಗೆ ಕಲಿಸುವಂತಹ ಶ್ರೇಷ್ಠವಾದ ಸತ್ಯ. ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರತಿಯೊಬ್ಬರು ಮರಣ ಹೊಂದಲೇಬೇಕು. ಮರಣ ನಮ್ಮ ಜೀವನದ ಅಂತ್ಯವಲ್ಲ, ಬದಲಾಗಿ ಹೊಸ ಆರಂಭ ಎಂಬುದನ್ನು ಅರಿಯೋಣ. ಏಕೆಂದರೆ ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ. ನಾವು ಅಲ್ಲಿಂದ ಬಂದವರು ಅಲ್ಲಿಗೆ ಹೋಗಲೇಬೇಕು. ತನ್ನ ಗೂಡನ್ನು ಬಿಟ್ಟಂತಹ ಹಕ್ಕಿ ಸಾಯಂಕಾಲ ಮರಳಿ ಗೂಡಿಗೆ ಸೇರಲೇಬೇಕು. ಹಾಗೆ ನಾವು ಸಹ ಅಲ್ಲಿಂದ ಬಂದಿದ್ದೇವೆ, ದೇವರ ಸನ್ನಿಧಾನದಿಂದ ಬಂದಿದ್ದೇವೆ, ದೇವರ ಸನ್ನಿಧಾನಕ್ಕೆ ಸೇರಲೇಬೇಕು. ಆದ್ರಿಂದ ಮರಣವನ್ನ ನಿರಾಶೆಯ ಮನೋಭಾವನೆಯಿಂದ, ದುಃಖದ ಮನೋಭಾವನೆಯಿಂದ ನೋಡದೆ ಅದನ್ನ ಹೊಸ ಜೀವನದ ಆರಂಭವನ್ನಾಗಿ ನೋಡುತ್ತಾ, ಒಂದು ಹೊಸ ಪುಟವನ್ನಾಗಿ ನೋಡುತ್ತಾ ಸ್ವೀಕರಿಸುವಂತಹ ಆ ಭರವಸೆಯನ್ನ ನಮ್ಮದಾಗಿಸಿಕೊಳ್ಳೋಣ. ಎರಡನೆಯದಾಗಿ, ಇಂದು ಮರಣ ಹೊಂದಿದವರಿಗಾಗಿ ನಾವು ಪ್ರಾರ್ಥಿಸುವ ಮೂಲಕ ಅವರಲ್ಲಿ ಏನಾದರೂ ಊನತೆ ಇದ್ದು ಅವರಿಗೆ ಪ್ರಾರ್ಥನೆಯ ಅವಶ್ಯಕತೆ ಇದ್ದರೆ ನನ್ನ ಪ್ರಾರ್ಥನೆಯ ಮೂಲಕ ಅವರಿಗೆ ಸಲ್ಲಬೇಕಾದಂತಹ ಸೌಭಾಗ್ಯವನ್ನು ದಯಪಾಲಿಸಿ ದೇವರೇ ಎಂದು ಪ್ರಾರ್ಥಿಸುವುದು ನಮ್ಮೆಲ್ಲರ ಕರ್ತವ್ಯ. ಧರ್ಮಸಭೆ ಕೇವಲ ಇಲ್ಲಿ ಈ ಜಗತ್ತಿಗೆ ಸೀಮಿತವಾದುದಲ್ಲ, ಧರ್ಮಸಭೆ ಅದಕ್ಕಿಂತ ವಿಭಿನ್ನವಾದದ್ದು. ಇಲ್ಲಿ ಬಾಳಿ ಬದುಕಿದವರನ್ನ ಸ್ಮರಿಸಿ ಅವರೆಲ್ಲರೂ ಸ್ವರ್ಗವನ್ನ ಸೇರಬೇಕೆಂಬ ಉದ್ದೇಶವನ್ನ ಧರ್ಮಸಭೆ ಹೊಂದಿರುವಾಗ ಮೃತರಾಗಿ ಯಾರೂ ಪ್ರಾರ್ಥನೆ ಮಾಡದೆ ಇರುವಂತಹ ಅವರನ್ನ ಸ್ಮರಿಸುತ್ತಾ ಅವರಿಗಾಗಿ ಪ್ರಾರ್ಥಿಸೋಣ. ಇಂದು ವಿಶೇಷವಾಗಿ ನಾವೊಂದು ಸತ್ಯವನ್ನ ಮನಸ್ಸಿನಲ್ಲಿಟ್ಟುಕೊಳ್ಳುವಂಥದ್ದು, ಸಕಲ ಮೃತರಿಗಾಗಿ ಪ್ರಾರ್ಥಿಸುವುದು ಕೇವಲ ನನ್ನ ಕುಟುಂಬದವರಿಗೆ ಮಾತ್ರವಲ್ಲ, ನನ್ನ ಕುಟುಂಬದಲ್ಲಿ ಮೃತರಾದವರಿಗೆ ಮಾತ್ರವಲ್ಲ, ಎಲ್ಲ ಆತ್ಮಗಳನ್ನು ಯಾರಿಗೆಲ್ಲ ದೇವರ ಆ ಅನುಗ್ರಹದ ಅವಶ್ಯಕತೆ ಇದೆ ಅದನ್ನ ನನ್ನ ಪ್ರಾರ್ಥನೆಯ ಮೂಲಕ ಪರಿಪೂರ್ಣಗೊಳಿಸುವ, ಸಂಪೂರ್ಣಗೊಳಿಸುವಂತಹ ಜವಾಬ್ದಾರಿ ನನ್ನ ಮೇಲಿರುವಾಗ ನಿಸ್ವಾರ್ಥವಾಗಿ ಎಲ್ಲರಿಗಾಗಿ ಪ್ರಾರ್ಥಿಸೋಣ. ಸಕಲ ಮೃತರ ಸ್ಮರಣೆ, ಎಲ್ಲ ಮೃತರಿಗಾಗಿ ಪ್ರಾರ್ಥಿಸುವಂತಹ, ಹೀಗೆ ಎಲ್ಲರನ್ನ ಆಲಂಗಿಸುವಂತಹ, ಎಲ್ಲರಿಗಾಗಿ ಪ್ರಾರ್ಥಿಸುವಂತಹ ಆ ಜವಾಬ್ದಾರಿಯನ್ನು ಧರ್ಮಸಭೆ ನಮ್ಮ ಮೇಲೆ ಇರಿಸಿರುವ ಇರಿಸಿರುವಾಗ ನಿಸ್ವಾರ್ಥವಾಗಿ ಪ್ರಾರ್ಥಿಸೋಣ, ಎಲ್ಲರಿಗಾಗಿ ಪ್ರಾರ್ಥಿಸೋಣ. ಎಲ್ಲರೂ ದೇವರ ಸನ್ನಿಧಾನದಲ್ಲಿ ದೇವರ ಪ್ರಸನ್ನತೆಯನ್ನ ಅನುಭವಿಸುತ್ತಾ ಆ ಪರಂಧಾಮದಲ್ಲಿ ಶಾಂತಿ ಸಮಾಧಾನವನ್ನು ಪಡೆಯುವಂತಾಗಲಿ ಎಂದು ಪ್ರಾರ್ಥಿಸೋಣ. ಸಕಲ ಮೃತರಾದ ಆತ್ಮಗಳಿಗೆ ದೇವರು ವಿಶ್ರಾಂತಿಯನ್ನು ನೀಡಲಿ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.